ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L&T kannada. ಈ ಪ್ರಪಂಚದಲ್ಲಿ ರಿನ್ಯೂವಬಲ್ ಎನರ್ಜಿ ಅಂದ್ರೆ ಮರುಬಳಕೆ ಮಾಡಬಹುದಾದಂಥ ಶಕ್ತಿಯನ್ನ ರಿನ್ಯೂವಬಲ್ ಎನರ್ಜಿ ಅಂತ ಕರೀತಾರೆ. ಹಾಗಾದ್ರೆ ಈ ಪ್ರಪಂಚದಲ್ಲಿ ರಿನ್ಯೂವಬಲ್ ಎನರ್ಜಿ ಯಾವುದಿದೆ ಅಂತ ನೋಡೋದಾದ್ರೆ ಗಾಳಿ ಮತ್ತೆ ಬೆಳಕು, ಅಂದ್ರೆ ಸೂರ್ಯನ ಬೆಳಕು. ಗಾಳಿ ಬಗ್ಗೆ ಆಗ್ಲೇ ಗೊತ್ತಿದೆ ನಿಮಗೆ, ದೊಡ್ಡ ದೊಡ್ಡ ಫ್ಯಾನ್ಗಳನ್ನ ಬಳಸಿ, ವಿಂಡ್ ಫ್ಯಾನ್ಗಳನ್ನ ಬಳಸಿ ಅದರಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ಇನ್ನು ಬೆಳಕು, ಸೂರ್ಯನ ಬೆಳಕಿನ ಬಗ್ಗೆ ನೋಡೋದಾದ್ರೆ ಈ ಸೂರ್ಯನ ಬೆಳಕನ್ನ ಬಳಸ್ಕೊಂಡು ಸೋಲಾರ್ ಪ್ಯಾನಲ್ಗಳ ಮುಖಾಂತರ ವಿದ್ಯುತ್ತನ್ನಾಗಿ ಕನ್ವರ್ಟ್ ಮಾಡಿ, ಅಂದ್ರೆ ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡಿ ಮನೆಗಳಿಗೆ ಬಳಸೋದಲ್ದೇನೆ, ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಬಳಸೋದಲ್ದೇನೆ ಅದನ್ನ ಸೇಲ್ ಮಾಡಿ, ಅಂದ್ರೆ ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ಸೇಲ್ ಮಾಡಿ ಹಣವನ್ನು ಕೂಡ ಗಳಿಸ್ತಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಈ ಸೋಲಾರ್ ಸಿಸ್ಟಮ್ನ ಬಗ್ಗೆನೇ ತಿಳ್ಕೊಳ್ಳೋಣ. ಅಂದ್ರೆ ಈ ಸೋಲಾರ್ ಪ್ಯಾನಲ್ಗಳನ್ನ ಹೇಗೆ ಉತ್ಪಾದನೆ ಮಾಡ್ತಾರೆ, ಸೋಲಾರ್ ಪ್ಯಾನಲ್ನ ಉತ್ಪಾದನೆ ಮಾಡಬೇಕಾದ್ರೆ ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಅದಕ್ಕೆ ಒಂದು ಮೆಟೀರಿಯಲ್ ಬೇಕು, ಯಾವುದಾದ್ರೂ ಒಂದು ವಸ್ತು ಅಂತ ಇರಬೇಕಲ್ವಾ, ಅದೇ ಸಿಲಿಕಾನ್. ಹಾಗಾದ್ರೆ ಈ ಸಿಲಿಕಾನ್ ಅನ್ನ ಯಾವ ತರ ಉತ್ಪಾದನೆ ಮಾಡ್ತಾರೆ, ಹಾಗೆ ಈ polyccrystalline ಅಂದ್ರೆ ಏನು, monocrystalline ಅಂದ್ರೆ ಏನು, ಈ ಸೋಲಾರ್ ಪ್ಯಾನಲ್ಗಳಲ್ಲಿ ಇರುವಂತ ಟೈಪ್ಸ್ ಎಷ್ಟು, ಹಾಗೇನೆ ಈ ಸೋಲಾರ್ ಪ್ಯಾನಲ್ಗಳ ಎಫಿಷಿಯನ್ಸಿ ಎಷ್ಟು, ಹಾಗೇನೆ ಒಂದು ಸಾಧಾರಣವಾಗಿರ್ತಕ್ಕಂಥ ಒಂದು ಚಿಕ್ಕ ಮನೆಗೆ ಅಂದ್ರೆ ಒಂದು 5-6 ರೂಮ್ ಇರುವಂತ ಒಂದು ಮನೆಗೆ ಎಷ್ಟು ಸೋಲಾರ್ ಪ್ಯಾನಲ್ಗಳು ಬೇಕಾಗುತ್ತೆ ಅನ್ನುವಂಥದ್ದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ, ಅಂದ್ರೆ ತುಂಬಾನೇ ಮಾಹಿತಿಗಳಿರುತ್ತೆ ಸೋಲಾರ್ನ ಬಗ್ಗೆ. ಈ ವಿಡಿಯೋನ ತಪ್ಪದೆ ಮಿಸ್ ಆಗದೆ ನೋಡಿ, ಅವಾಗ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಹಾಗಾದ್ರೆ ತಡೆ ಯಾಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಇದೇ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಿರೋರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗಡೆ ಬೆಲ್ ಐಕನ್ ಇದೆ, ಅದನ್ನ ಒಂದ್ಸರಿ ತಟ್ಬಿಡಿ, ಆಲ್ ಆಪ್ಷನ್ ಬರುತ್ತೆ. ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳನ್ನ ನೀವು ತಪ್ಪದೆ ಮಿಸ್ ಆಗದೆ ನೋಡ್ತಾ ಇರ್ಬೋದು. ತಡೆ ಯಾಕೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಬನ್ನಿ ವಿಡಿಯೋ ಕಡೆಗೆ ಹೋಗೋಣ. ಈ ಪ್ರಪಂಚದಲ್ಲಿ ಹೇರಳವಾಗಿ ಸಿಗುವಂಥದ್ದು ಏನಾದರೂ ಇದೆ ಅಂತ ಹೇಳಿದ್ರೆ ಅದು ಗಾಳಿ ಮತ್ತೆ ಬೆಳಕು. ಹಲವು ಜನ ನೀರು ಅಂತ ಹೇಳ್ಬೋದು. ನೀರನ್ನ ರಿನ್ಯೂವಬಲ್ ಸೋರ್ಸ್ ಅಂತ ಹೇಳಕ್ ಬರಲ್ಲ. ಯಾಕೆ ಅಂತ ಹೇಳಿದ್ರೆ, ಉದಾಹರಣೆಗೆ ಹೇಳ್ತೀನಿ, ಒಂದು ಬೋರಲ್ಲಿ ನೀರು ಖಾಲಿ ಆಯ್ತು ಅಂತ ಹೇಳಿದ್ರೆ ಆ ಬೋರಿಗೆ ನಾವು ನೀರು ಸುರಿಬೇಕಷ್ಟೇ ಬಿಟ್ರೆ ಮತ್ತೆ ವಾಪಸ್ ಉತ್ಪತ್ತಿ ಆಗೋದಿಲ್ಲ. ಮಳೆಗಾಲ ಟೈಮಲ್ಲಿ ಆ ಬೋರಲ್ಲಿ ನೀರು ಬರ್ಬೋದು, ಆದ್ರೆ ಬೇಸಿಗೆಯಲ್ಲಿ ಇಲ್ಲ. ಹಾಗಾಗಿ ನೀರನ್ನ ಮರು ಉತ್ಪಾದನೆ ಮಾಡಬಹುದಾದಂತ ಅಂದ್ರೆ ರಿನ್ಯೂವಬಲ್ ಎನರ್ಜಿ ಅಂತ ಕರೆಯಕ್ ಬರಲ್ಲ. ಗಾಳಿ ಹಾಗೆ ಬೆಳಕನ್ನ ಕರಿಬೋದು, ಸೂರ್ಯನ ಬೆಳಕನ್ನ ಕರಿಬೋದು. ಗಾಳಿ ಯಥೇಚ್ಛವಾಗಿ ಸಿಗುತ್ತೆ, ಹಾಗೆ ಸೂರ್ಯನ ಬೆಳಕು ಯಥೇಚ್ಛವಾಗಿ ಸಿಗುತ್ತೆ. ಇವತ್ತು ಇದೇ ಈ ಸೋಲಾರ್ ಸಿಸ್ಟಮ್ ಅಂದ್ರೆ ಸೂರ್ಯನ ಬೆಳಕನ್ನು ಉಪಯೋಗಿಸಿಕೊಂಡು ವಿದ್ಯುತ್ ಮಾಡೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೂರ್ಯನ ಬೆಳಕಿನಿಂದ ಹೇಗೆ ವಿದ್ಯುತ್ ಉತ್ಪತ್ತಿ ಆಗುತ್ತೆ ಅಂತ ನೋಡೋದಾದ್ರೆ, ಸೂರ್ಯನ ಬೆಳಕಿನಲ್ಲಿ ಫೋಟಾನ್ ಎನ್ನುವಂತ ಪರಮಾಣುಗಳಿದ್ದು ಇವು ಎಲೆಕ್ಟ್ರಿಸಿಟಿನ ತಯಾರು ಮಾಡ್ಲಿಕ್ಕೆ ಅಂದ್ರೆ ವಿದ್ಯುತ್ತನ್ನ ತಯಾರು ಮಾಡಲಿಕ್ಕೆ ನೆರವಾಗುತ್ತೆ. ಹಾಗಾಗಿ ಸೋಲಾರ್ ಪ್ಯಾನಲ್ಗಳ ಮುಖಾಂತರ ಈ ಒಂದು ಸೂರ್ಯನ ಬೆಳಕನ್ನು ಬಳಸ್ಕೊಂಡು ಅದರಲ್ಲಿ ಬರುವಂಥ ಫೋಟಾನ್ ಅಂಶಗಳನ್ನು ಬಳಸ್ಕೊಂಡು ವಿದ್ಯುತ್ತನ್ನಾಗಿ ಕನ್ವರ್ಟ್ ಮಾಡ್ತಾರೆ. solarpanel ತಯಾರಾಗಬೇಕಾದ್ರೆ ಒಂದು ರಾ ಮೆಟೀರಿಯಲ್ ಬೇಕು, ಅದು ಸಿಲಿಕಾನ್. ಈ ಪ್ರಪಂಚದಲ್ಲಿ ಮತ್ತೊಂದು ಹೇರಳವಾಗಿ ಸಿಗುವಂಥ ವಸ್ತು ಅಂತ ಹೇಳಿದ್ರೆ ಅದು ಸಿಲಿಕಾನ್. ಈ ಸಿಲಿಕಾನ್ನ ಒಂದು ಭಾಗದಲ್ಲಿ ಹೇಳೋದಾದ್ರೆ ಮರಳಿನ ಕಣ ಅಂತಾನೆ ಹೇಳ್ಬೋದು. ಅಂದ್ರೆ ಮರಳನ್ನ 99.99%ನಷ್ಟು ಪ್ಯೂರಿಫೈರ್ ಮಾಡಿದಾಗ ಸಿಗುವಂಥದ್ದೇ ಈ ಸಿಲಿಕಾನ್. ಈ ಸಿಲಿಕಾನ್ ಹೇಗೆ ತಯಾರು ಮಾಡ್ತಾರೆ ಅಂದ್ರೆ ಮರಳು ಹಾಗೆ ಕಾರ್ಬನ್ ಅನ್ನ ಸೇರಿಸಿ, ಅಂದ್ರೆ ಮರಳಿಗೆ ಕಾರ್ಬನ್ ಅನ್ನ ಸೇರಿಸಿ 2000 ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶವನ್ನ, ಅಷ್ಟು ತಾಪಮಾನವನ್ನ, ಶಾಖವನ್ನ ಕೊಟ್ಟಾಗ ಈ ಸಿಲಿಕಾನ್ ಉತ್ಪತ್ತಿ ಆಗುತ್ತೆ, ರಾ ಸಿಲಿಕಾನ್ ಉತ್ಪತ್ತಿ ಆಗುತ್ತೆ. ಇದನ್ನೇ ಬಳಸ್ಕೊಂಡು ಪ್ಯಾನಲ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಇದಕ್ಕೆ ಇನ್ನೂ ಕೂಡ ಪ್ರೊಸೆಸಿಂಗ್ ಇದೆ, ಇನ್ನೂ ಹಲವಾರು ಪ್ರೊಸೆಸಿಂಗ್ ಇದೆ. ಈ ಸಿಲಿಕಾನ್ಗೆ ಏನು ರಾ ಸಿಲಿಕಾನ್ ಸಿಕ್ಕಿರುತ್ತೆ, ಈ ಸಿಲಿಕಾನ್ಗೆ ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನ ಸೇರಿಸಿದಾಗ, ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನ ಬೆರೆಸಿದಾಗ ಸಿಲಿಕಾನ್ ಹೈಡ್ರೋಜನ್ ಕ್ಲೋರೈಡ್ ಗ್ಯಾಸ್ ಆಗಿ ಉತ್ಪತ್ತಿ ಆಗುತ್ತೆ. ಈ ತರ ಉತ್ಪತ್ತಿ ಆದಂತ ಸಿಲಿಕಾನ್ ಹೈಡ್ರೋಜನ್ ಕ್ಲೋರೈಡ್ ಗ್ಯಾಸ್ ಏನಿದೆ, ಇದಕ್ಕೆ ಹೈಡ್ರೋಜನ್ ಗ್ಯಾಸ್ ಅನ್ನ ಸೇರಿಸ್ತಾರೆ. ಅದು polyccrystalline ಸಿಲಿಕಾನ್ ಆಗಿ ಪ್ರೊಡ್ಯೂಸ್ ಆಗುತ್ತೆ. ಅಂದ್ರೆ polyccrystalline ಸಿಲಿಕಾನ್ ಆಗಿ ಬರುತ್ತೆ, ಹೊರಗಡೆ ಬರುತ್ತೆ. ಈ polyccrystalline ಸಿಲಿಕಾನ್ ಅನ್ನ ಸಣ್ಣ ಸಣ್ಣ ತುಂಡುಗಳನ್ನಾಗಿ ವಿಭಜಿಸ್ತಾರೆ, ಅಂದ್ರೆ ಬೇರೆ ಮಾಡ್ತಾರೆ. ಅಂದ್ರೆ ಬ್ರೆಡ್ಡಿನ ತರ, ಬ್ರೆಡ್ ನೋಡಿ ಒಂದು ಸಣ್ಣ ಸಣ್ಣ ಸ್ಲೈಸ್ಗಳು, ಪೀಸಸ್ಗಳು ಇರುತ್ತಲ್ಲ, ಆ ತರ ಮಾಡ್ತಾರೆ. ಇದನ್ನ ವೇಫರ್ಸ್ ಅಂತ ಕರೀತಾರೆ. ಅಂದ್ರೆ ಆ ಸಣ್ಣ ಸಣ್ಣ ತುಂಡುಗಳನ್ನ ವೇಫರ್ಸ್ ಅಂತ ಕರೀತಾರೆ. ಈ ವೇಫರ್ಸ್ಗಳನ್ನ ಸೋಲಾರ್ ಸೆಲ್ಗಳಾಗಿ ಕನ್ವರ್ಟ್ ಮಾಡ್ತಾರೆ. ಹಾಗಾದ್ರೆ ಸೋಲಾರ್ ಸೆಲ್ಗಳನ್ನ ಕನ್ವರ್ಟ್ ಮಾಡಿದ ಕೂಡಲೇ ವಿದ್ಯುತ್ ಬರುತ್ತಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಆ ಸೋಲಾರ್ ಸೆಲ್ಗಳಿಗೆ ಬಾರ್ಗಳು ಬೇಕು, ಅಂದ್ರೆ ಬಸ್ ಬಾರ್ ಬೇಕು. ಅಂದ್ರೆ ಬಸ್ ಹತ್ಕೊಂಡು ಬಾರಿಗೆ ಹೋಗೋದಲ್ಲ, ಆ ಥರ ತಿಳ್ಕೊಬೇಡಿ. ಅಂದ್ರೆ ಸೋಲಾರ್ ಪ್ಯಾನಲ್ಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ solarpanel ಇದ್ರೆ ನೋಡಿ, ಅಥವಾ ಎಲ್ಲಾದರೂ ಹೊರಗಡೆ ಇದ್ರೆ ಒಂದ್ಸರಿ ಅಬ್ಸರ್ವ್ ಮಾಡಿ. ಈ ಸೋಲಾರ್ ಪ್ಯಾನಲ್ಗಳಲ್ಲಿ ಬಿಳಿ ಬಣ್ಣದ ಲೈನ್ಸ್ಗಳಿರುತ್ತೆ, ಉದ್ದುದ್ದಕ್ಕೆ ಲೈನ್ಸ್ಗಳಿರುತ್ತೆ. ಇದನ್ನ ಬಸ್ ಬಾರ್ ಅಂತ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಇದು ಇದ್ರೆ ಮಾತ್ರ ವಿದ್ಯುತ್ ಫ್ಲೋ ಆಗೋಕ್ಕೆ ಸಾಧ್ಯ. ಈ ಬರೀ solarpanel ಇದ್ರೆ ಸಾಕು, ಸೋಲಾರ್ ಸೆಲ್ಗಳಿದ್ರೆ ಮಾತ್ರ ಸಾಕಾಗೋದಿಲ್ಲ, ಅದರಲ್ಲಿ ಬಸ್ ಬಾರ್ಗಳು ಬೇಕು. ಯಾಕಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಿದ್ಯುತ್ ಸರಾಗವಾಗಿ ಸಂಚರಿಸಲಿಕ್ಕೆ ಈ ಬಸ್ ಬಾರ್ಗಳು ಬೇಕು, ಈ ಲೈನ್ಗಳು ಬೇಕು. ಅದನ್ನೇ ಬಸ್ ಬಾರ್ ಅಂತ ಕರೀತಾರೆ. ಈ ಸೋಲಾರ್ ಪ್ಯಾನಲ್ಗಳಲ್ಲಿ ಎರಡು ಟೈಪ್ ಇದೆ, ಒಂದು polyccrystalline, ಇನ್ನೊಂದು monocrystalline. ಮೊದಲನೇದಕ್ಕೆ polyccrystalline ಬಗ್ಗೆ ತಿಳ್ಕೊಳ್ಳೋಣ. ಈ polycrystalline solarpanel ನೋಡೋದಕ್ಕೆ ಕಡು ನೀಲಿ ಬಣ್ಣದಲ್ಲಿ ಇರುತ್ತೆ, ಅಂದ್ರೆ ಸ್ವಲ್ಪ ಕಂದು ನೀಲಿ ಬಣ್ಣದಲ್ಲಿ ಇರುತ್ತೆ. ನೋಡಿದ ಕೂಡಲೇ ಗೊತ್ತಾಗುತ್ತೆ ಇದು polyccrystalline ಅಂತಾನೆ. ಈ polycrystalline solarpanel ಯಾಕೆ ನೀಲಿ ಬಣ್ಣದಲ್ಲಿ ಇರುತ್ತೆ ಅಂದ್ರೆ ಹಲವಾರು ಸಿಲಿಕಾನ್ಗಳನ್ನ ಸೇರಿಸಿ ಈ ಒಂದು ಪ್ಯಾನಲ್ನ ರೆಡಿ ಮಾಡಿರ್ತಾರೆ. ಅಂದ್ರೆ polycrystalline solar panel ನ ರೆಡಿ ಮಾಡಿರ್ತಾರೆ. ಹಾಗೆ ಈ polycrystalline solar panel ನ ಮೋಲ್ಡ್ ಮಾಡಬೇಕಾದ್ರೆ ಅದರ ಮೇಲೆಗೆ ಅಂದ್ರೆ ಮೇಲ್ಭಾಗಕ್ಕೆ ಆಂಟಿ ರಿಫ್ಲೆಕ್ಷನ್ ಕೋಟಿಂಗ್ ಎನ್ನುವಂತ ಒಂದು ಪದರವನ್ನ ಸೇರಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಸೂರ್ಯನ ಬೆಳಕು ಸರಾಗವಾಗಿ ಆ ಸಿಲಿಕಾನ್ ಮೇಲೆ ಬೀಳಲಿ, ವಿದ್ಯುತ್ ಸರಾಗವಾಗಿ ಉತ್ಪತ್ತಿ ಆಗಲಿ ಅನ್ನೋದಕ್ಕೋಸ್ಕರ ಆ ಒಂದು ರಿಫ್ಲೆಕ್ಷನ್ ಕೋಟಿಂಗ್ ಅನ್ನು ಬಳಸ್ತಾರೆ. ಅದು ಕೂಡ ಸ್ವಲ್ಪ ನೀಲಿ ಬಣ್ಣದಲ್ಲೇ ಇದ್ದು ಈ polycrystalline ಸೋಲಾರ್ ಪ್ಯಾನೆಲ್ಗಳೇನಿದ್ದಾವೆ ಈ ಕಾರಣದಿಂದಾಗಿ ನೋಡೋಕೆ ನೀಲಿ ಬಣ್ಣದಲ್ಲಿ ಕಾಣಿಸುತ್ತೆ. ಇನ್ನು monocrystalline. ಈ monocrystalline solarpanel ನೋಡಿದ ಕೂಡಲೇ ಗೊತ್ತಾಗುತ್ತೆ ಇದು monocrystalline ಅಂತ. ಯಾಕೆ ಅಂತ ಹೇಳಿದ್ರೆ ಇದು ಕಪ್ಪು ಬಣ್ಣದಲ್ಲಿ ಇರುತ್ತೆ, ನೋಡಕ್ಕೆ ಕಪ್ಪು ಬಣ್ಣದಲ್ಲೇ ಇರುತ್ತೆ, ಅದರಲ್ಲಿ ನೀಲಿ ಬಣ್ಣ ಏನೂ ಮಿಕ್ಸ್ ಇರೋದಿಲ್ಲ, ಪ್ಯೂರ್ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಯಾಕೆ ಇದು ಕಪ್ಪು ಬಣ್ಣದಲ್ಲಿ ಇರುತ್ತೆ ಅಂದ್ರೆ ಇದು ಕೇವಲ ಒಂದು ಸಿಲಿಕಾನ್, ಸಿಂಗಲ್ ಸಿಲಿಕಾನ್ ನಿಂದ ಮಾಡಿರ್ತಾರೆ. ಅಂದ್ರೆ ಒಂದೇ ಸಿಂಗಲ್ ಸಿಲಿಕಾನ್ ನ ವೇಫರ್ಗಳಾಗಿ ಕಟ್ ಮಾಡಿ ಅದರಿಂದ ಸೋಲಾರ್ ಸೆಲ್ಗಳನ್ನ ಮಾಡಿ ಈ ಪ್ಯಾನಲ್ ನ ತಯಾರು ಮಾಡಿರ್ತಾರೆ. ಹಾಗಾಗಿ ಇದು ಕಪ್ಪು ಬಣ್ಣದಲ್ಲೇ ಇರುತ್ತೆ. ಈ monocrystalline solar panel ನಲ್ಲೂ ಕೂಡ ವಿಧಗಳಿದಾವೆ. ಮೊದಲನೇದಾಗಿ ಮೋನೋಪರ್ಕ್, ಹಾಗೆ ಎರಡನೇದು ಮೋನೋಪರ್ಕ್ ಹಾಫ್ ಕಟ್, ಹಾಗೆ ಇನ್ನೊಂದು ಮೋನೋಪರ್ಕ್ ಬೈಫೇಶಿಯಲ್, ಹಾಗೆ ಥಿನ್ ಫಿಲ್ಮ್. ಇಷ್ಟು ಸೋಲಾರ್ ಪ್ಯಾನಲ್ಗಳ ಬಗ್ಗೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೋನೋಪರ್ಕ್ ಹಾಫ್ ಕಟ್. ಈ ಸೋಲಾರ್ ಪ್ಯಾನಲ್ ನಲ್ಲಿ ಎರಡು ಡಿವೈಡ್ ಆಗಿ ಮಾಡಿರ್ತಾರೆ. ಅಂದ್ರೆ ಈ ಸೋಲಾರ್ ಪ್ಯಾನಲ್ ನ ಮಧ್ಯದಲ್ಲಿ monoperc half cut solar panel ನ ಮಧ್ಯದಲ್ಲಿ ಬಿಳಿ ಬಣ್ಣದ ಒಂದು ಲೈನ್ ಇರುತ್ತೆ. ಅದರ ಮೇಲ್ಗಡೆಗೆ ಬೇರೆ ಸೆಲ್ಗಳಿರ್ತವೆ, ಕೆಳಗಡೆಗೆ ಬೇರೆ ಸೆಲ್ಗಳಿರ್ತವೆ. ಏನಂದ್ರೆ ಇದನ್ನ ಡಿವೈಡ್ ಮಾಡಿರ್ತಾರೆ. ಉದಾಹರಣೆಗೆ ಒಂದು 500 ವ್ಯಾಟ್ ನ monoperc half cut solar panel ಇದೆ ಅಂತ ಹೇಳಿದ್ರೆ ಮೇಲ್ಗಡೆಗೂ 500 ವ್ಯಾಟೇ ಇರುತ್ತೆ, ಕೆಳಗಡೆಗೂ 500 ವ್ಯಾಟೇ ಇರುತ್ತೆ. ನಿಮ್ಮ ಮನೆಯ ಟೆರೆಸ್ ನ ಮೇಲೆಗೆ ಈ monoperc half cut solar panel ನ ಏನಾದ್ರು ಹಾಕಿಸ್ತೀರಾ ಅಥವಾ ಹಾಕಿದೀರಾ ಅಂದ್ರೆ ಮೇಲ್ಭಾಗಕ್ಕೆ ಬೆಳಕು ಬಿತ್ತು ಅಂತ ಹೇಳಿದ್ರೆ ಕೆಳಗಡೆಗೆ ಓಪನ್ ಇರುತ್ತಲ್ವಾ, ಆ ಭಾಗದಲ್ಲಿ 500 ವ್ಯಾಟ್ ಅನ್ನ ಪ್ರೊಡಕ್ಷನ್ ಮಾಡುತ್ತೆ. solarpanel ನ ಯಾವುದೇ ಭಾಗಕ್ಕೆ ಬೆಳಕು ಕಮ್ಮಿ ಆದ್ರೂ, ಅಂದ್ರೆ ಶ್ಯಾಡೋ ಬಿದ್ರು, ಅಂದ್ರೆ ನೆರಳು ಬಿದ್ರು ಕೂಡ ಅದು ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡೋಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ಹಾಫ್ ಕಟ್ solarpanel ನ ತಯಾರು ಮಾಡ್ತಾರೆ. ಇನ್ನು ಮೋನೋಪರ್ಕ್ ಬೈಫೇಶಿಯಲ್. ಬೈಫೇಶಿಯಲ್ ಅಂದ್ರೆ ಎರಡು ಮುಖಗಳು ಅಂತ ಅರ್ಥ. ಈಗ ನಾವು ಯಾರಿಗಾದ್ರೂ ಹೇಳ್ತೀವಿ, ಏ ನೋಡು ನನ್ಗೆ ಎರಡು ಮುಖ ಇದೆ ಬೇಡ ಅಂತ ಹೇಳ್ತೀವಲ್ಲ, ಅದೇ ತರನೇ ಅಂದ್ರೆ ಎರಡು ಮುಖ. ಈ ಸೋಲಾರ್ ಪ್ಯಾನಲ್ಗೆ ಎರಡು ಫೇಸ್ಗಳಿರ್ತವೆ, ಅಂದ್ರೆ ಮೇಲ್ಗಡೆಗೊಂದು ಕೆಳಗಡೆಗೊಂದು. ಸಾಧಾರಣವಾಗಿ ಬೇರೆ ಸೋಲಾರ್ ಪ್ಯಾನಲ್ಗಳಲ್ಲಿ ಕೆಳಭಾಗದಲ್ಲಿ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿರ್ತಾರೆ, ಏನು ಅದರಲ್ಲಿ ಮೇಲ್ಗಡೆ ಮಾತ್ರ ಓಪನ್ ಇರುತ್ತೆ ಬಿಟ್ರೆ, ಅಂದ್ರೆ ಮೇಲ್ಗಡೆ ಮಾತ್ರ ಕಪ್ಪು ಬಣ್ಣ ಕಾಣಿಸ್ತಾ ಇರುತ್ತೆ, ಕೆಳಗಡೆಗೆ ಆ ಶೀಟನ್ನು ಹಾಕ್ಬಿಟ್ಟು ಕ್ಲೋಸಿಂಗ್ ಶೀಟನ್ನು ಹಾಕ್ಬಿಟ್ಟು ಕ್ಲೋಸ್ ಮಾಡಿರ್ತಾರೆ, ಕೆಳಗಡೆ ಏನು ಕಾಣಿಸೋದಿಲ್ಲ. ಆದ್ರೆ ಈ ಬೈಫೇಶಿಯಲ್ ಸೋಲಾರ್ ಪ್ಯಾನಲ್ ನಲ್ಲಿ ಕೆಳಗಡೆಗೂ ಕೂಡ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಮನೆಯ ಟೆರೆಸ್ ಮೇಲೆ ಈ ಬೈಫೇಶಿಯಲ್ ಸೋಲಾರ್ ಪ್ಯಾನಲ್ ನ ಇನ್ಸ್ಟಾಲ್ ಮಾಡಿರ್ತೀವಿ. ಆಗ ಸೂರ್ಯನ ಬೆಳಕು ಈ ತರ ಬೀಳುತ್ತೆ, solarpanel ಮೇಲೆ ಬಿದ್ದಾಗ ಇದರಿಂದ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗುತ್ತೆ. ಅಷ್ಟು ಅಲ್ಲದೇನೆ ಕೆಳಭಾಗಕ್ಕೆ ಸೂರ್ಯನ ಬೆಳಕು ಏನು ಟೆರೆಸ್ ಮೇಲೆ ಬಿದ್ದು ಅದು ರಿಫ್ಲೆಕ್ಟ್ ಆಗಿ ಈ ಸೋಲಾರ್ ಪ್ಯಾನಲ್ಗೆ ಹೊಡೆದಾಗ, ಅಂದ್ರೆ ವಾಪಸ್ ಹೊಡೆದಾಗ ಅದರಿಂದನೂ ಕೂಡ ವಿದ್ಯುತ್ ಉತ್ಪಾದನೆ ಆಗುತ್ತೆ. ಅದಕ್ಕೆ ಇದನ್ನ ಬೈಫೇಶಿಯಲ್ solarpanel ಅಂತ ಕರೀತಾರೆ. ನೆಕ್ಸ್ಟ್ ಇನ್ನು ಥಿನ್ ಫಿಲ್ಮ್. ಥಿನ್ ಫಿಲ್ಮ್ ಅಂದ್ರೆ ಆ ಮಾತಲ್ಲೇ ಇದೆ, ಥಿನ್ ಅಂದ್ರೆ ತೀರಾ ತೆಳು ಇರುತ್ತೆ. ಒಂಥರ ಹೇಗೆ ಅಂದ್ರೆ ಒಂದು ಶೀಟ್ ಹಾಳೆ ತರ ಅಥವಾ ಒಂದು ಪ್ಲಾಸ್ಟಿಕ್ ಅಂತಾನೆ ಅನ್ಕೋಬಹುದು. ಹಿಂಗ್ ಅಲ್ಲಾಡ್ಸಿದ್ರೆ ಅದು ಅಲ್ಲಾಡ್ತಾ ಇರುತ್ತೆ, ಅಷ್ಟು ತೆಳುವಾಗಿರುತ್ತೆ. ಈ ಸೋಲಾರ್ ಪ್ಯಾನಲ್ ನ ಎಲ್ಲಿ ಬಳಸ್ತಾರೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳಲ್ಲಿ ಆ ಬಿಲ್ಡಿಂಗ್ ನ ಎದುರುಗಡೆಗೆ ಒಂಥರ ಡಿಸೈನಿಂಗ್ ಶೋ ಆಗಿ ಒಂದು ಗ್ಲಾಸ್ ಅನ್ನ ಹಾಕ್ತಾರಲ್ವಾ, ಸೊ ಆ ತರ ಗ್ಲಾಸ್ ಗಳ ಬದಲಾಗಿ ಈ ಥಿನ್ ಫಿಲ್ಮ್ ಅನ್ನ ಬಳಸ್ತಾರೆ. ಅಂದ್ರೆ ನೋಡೋದಕ್ಕೆ ಚೆನ್ನಾಗಿ ಲುಕ್ಕು ಇರುತ್ತೆ, ಅಂದ್ರೆ solarpanel ಅಂತ ಅನ್ಸೋದು ಇಲ್ಲ. ಹಾಗೆ ಇದರಲ್ಲಿ ಎಲೆಕ್ಟ್ರಿಸಿಟಿ ಕೂಡ ಪ್ರೊಡ್ಯೂಸ್ ಆಗುತ್ತೆ. ಅಂದ್ರೆ ಆ ಬಿಲ್ಡಿಂಗಿಗೆ ಬೇಕಾಗುವಂತ, ದೊಡ್ಡ ಬಿಲ್ಡಿಂಗ್ ಆಗಿದ್ರೆ ಆ ಬಿಲ್ಡಿಂಗಿಗೆ ಬೇಕಾಗುವಂತ ಏನು ಪ್ರೊಡಕ್ಷನ್ ಬೇಕು, ಅಂದ್ರೆ ಕರೆಂಟ್ ಏನ್ ಬೇಕು ಅದನ್ನ ಇದು ಉತ್ಪತ್ತಿ ಮಾಡೋದಲ್ದೇನೆ ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ solarpanel efficiency ಬಗ್ಗೆ ನೋಡ್ತಾ ಹೋಗೋಣ. ಎಫಿಷಿಯನ್ಸಿ ಅಂದ್ರೆ ಏನು? ಎಫಿಷಿಯನ್ಸಿ ಅಂದ್ರೆ ಈ solarpanel ಬೆಳಿಗ್ಗೆಯಿಂದ ಸಂಜೆ ತನಕ ಅಂದ್ರೆ 8 ಗಂಟೆಗಳ ಟೈಮಲ್ಲಿ ಎಷ್ಟು ವಿದ್ಯುತ್ತನ್ನ ಪ್ರೊಡಕ್ಷನ್ ಮಾಡುತ್ತೆ, ಅಂದ್ರೆ ಎಷ್ಟು ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡುತ್ತೆ, ಇದನ್ನ ಎಫಿಷಿಯನ್ಸಿ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ಈ ವೆದರ್ಗೆ ಅನುಗುಣವಾಗಿ ಅಂದ್ರೆ ಚಳಿಗಾಲ, ಮಳೆಗಾಲ ಇರ್ಬೋದು, ತೀರಾ ಕ್ಲೌಡಿ ವೆದರ್ ಅಂದ್ರೆ ಮೋಡ ಮುಸುಕಿದಂತ ವಾತಾವರಣ ಇರ್ಬೋದು, ಅಥವಾ ಹಿಮ ಬೀಳ್ತಿರುವಂತ ವಾತಾವರಣ ಇರ್ಬೋದು, ಇಂಥ ವಾತಾವರಣಗಳಲ್ಲಿ, ಇಂಥ ಸಂದರ್ಭಗಳಲ್ಲಿ ಈ ಸೋಲಾರ್ ಪ್ಯಾನಲ್ಗಳು ಎಷ್ಟು ಕರೆಂಟನ್ನು ಕೊಡುತ್ತೆ, ಉತ್ಪತ್ತಿ ಮಾಡುತ್ತೆ ಅನ್ನುವಂಥದ್ದನ್ನ ಎಫಿಷಿಯನ್ಸಿ ವೈಸ್ ಅಲ್ಲಿ ಹೇಳ್ತಾರೆ. ಹಾಗಾದ್ರೆ ಮೊದಲನೇದಾಗಿ polyccrystalline ಬಗ್ಗೆ ತಿಳ್ಕೊಳ್ಳೋಣ. polyccrystalline solarpanel ಆಗ್ಲೇ ಹೇಳಿದೆ ನೀಲಿ ಬಣ್ಣದಲ್ಲಿ ಇರುತ್ತೆ ಅಂತ. polyccrystalline ಸೋಲಾರ್ ಪ್ಯಾನಲ್ಗಳು ಎಫಿಷಿಯನ್ಸಿ ವೈಸ್ ಅಲ್ಲಿ ನೋಡ್ತಾ ಹೋದ್ರೆ 13ರಿಂದ 17% ಮಾತ್ರ ಎಫಿಷಿಯನ್ಸಿನ ಕೊಡುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಮೋಡ ಕವಿದ ವಾತಾವರಣ ಇರ್ಬೋದು, ಹಿಮ ಬೀಳ್ತಿರುವಂಥ ವಾತಾವರಣ ಇರ್ಬೋದು, ಅಥವಾ ಭಾರೀ ಮಳೆ ಆಗ್ತಿದೆ, ಇಂಥ ಸಂದರ್ಭಗಳಲ್ಲಿ ಇದು ಭಾರೀ ಕರೆಂಟನ್ನು ಪ್ರೊಡಕ್ಷನ್ ಮಾಡಿ ಕೊಡೋದಿಲ್ಲ. ಯಾಕಂದ್ರೆ ಇದರಲ್ಲಿ ಎಫಿಷಿಯನ್ಸಿ ತೀರಾ ಕಮ್ಮಿ ಇರುತ್ತೆ. ಹಾಗೆ ಈ ಸೋಲಾರ್ ಪ್ಯಾನಲ್ನ ರೇಟು ಕೂಡ ಕಮ್ಮಿ ಇರುತ್ತೆ. ಅಂದ್ರೆ ಮೊನೊಕ್ರಿಸ್ಟಲಿನ್ಗೆ ಹೋಲಿಸಿದಾಗ ಕಮ್ಮಿ ಅಂದ್ರೂ ವ್ಯತ್ಯಾಸ ಒಂದು 4,000 5,000 ಅಮೌಂಟಿನ ವ್ಯತ್ಯಾಸ ಬರುತ್ತೆ ಈ monocrystalline. ಇನ್ನು monocrystalline ಬಗ್ಗೆ ನೋಡೋದಾದ್ರೆ monocrystalline ಸೋಲಾರ್ ಪ್ಯಾನಲ್ಗಳ ಎಫಿಷಿಯನ್ಸಿ ಜಾಸ್ತಿನೇ ಇರುತ್ತೆ. ಅದರಲ್ಲೂ ಕೂಡ monocrystalline ಮೋನೋಪರ್ಕ್ ಏನಿದೆ ಇದರ ಎಫಿಷಿಯನ್ಸಿ 18ರಿಂದ 24 ಎಫಿಷಿಯನ್ಸಿನ ಕೊಡುತ್ತೆ. ಅಂದ್ರೆ ಇದು ಎಂಥ ಗಾಳಿ ಇರಲಿ, ಎಂಥ ಮಳೆ ಇರಲಿ, ಎಂಥ ಮೋಡ ಮುಸುಕಿದಂಥ ವಾತಾವರಣ ಇರಲಿ, ಹಿಮ ಬೀಳ್ತಿರ್ಲಿ, ಏನೇ ಇದ್ರೂ ಕೂಡ ಇದು ಪವರ್ ಪ್ರೊಡಕ್ಷನ್ನ ಮಾಡ್ತಾನೆ ಇರುತ್ತೆ. ಈ ಸೋಲಾರ್ ಪ್ಯಾನಲ್ಗೆ ಬೇಕಾಗಿರೋದು ಬರೀ ಬೆಳಕು ಅಷ್ಟೇ. ಇನ್ನು ಮೊನೋಪರ್ಕ್ ಹಾಫ್ ಕಟ್, ಈ ಮೊನೋಪರ್ಕ್ ಹಾಫ್ ಕಟ್ನ ಎಫಿಷಿಯನ್ಸಿ ನೋಡ್ತಾ ಹೋಗೋದಾದ್ರೆ 18ರಿಂದ 22 ತನಕ ಎಫಿಷಿಯನ್ಸಿ ಕೊಡುತ್ತೆ. ಈ solarpanel ನಲ್ಲಿ ಎರಡು ಡಿವೈಡ್ ಇರೋದ್ರಿಂದ, ಡಿವೈಡ್ ಇದ್ರೂ ಕೂಡ ಪವರ್ ಪ್ರೊಡಕ್ಷನ್ ಅಷ್ಟೇ ಇರುತ್ತೆ. ಆದ್ರೂ ಕೂಡ ಎಫಿಷಿಯನ್ಸಿ ವೈಸ್ ಅಲ್ಲಿ ಇದು ಸ್ವಲ್ಪ ಕಮ್ಮಿ. ಯಾಕಂದ್ರೆ ಒಂದು ಭಾಗಕ್ಕೆ ನೆರಳು ಬಿತ್ತು, ನೆರಳು ಬಿದ್ದಾಗ ಅದು ಅಂದ್ರೆ ಒಂದು ಭಾಗಕ್ಕೆ ನೆರಳು ಬಿತ್ತು, ಇನ್ನೊಂದು ಭಾಗಕ್ಕೆ ನೆರಳು ಬೆಳಕಿರುತ್ತೆ, ಅವಾಗ ಅದರಿಂದ ತಗೊಳ್ಬೇಕಾಗುತ್ತೆ ಪವರ್ನ. ಅಥವಾ ಕೆಳಭಾಗಕ್ಕೆ ಬೆಳಕಿದೆ, ಮೇಲ್ಭಾಗಕ್ಕೆ ನೆರಳಿದೆ ಅಂದಾಗ ಅಲ್ಲಿಂದ ಪವರ್ ತಗೋಬೇಕಲ್ಲ. ಹಾಗಾಗಿ ಸ್ವಲ್ಪ ಎಫಿಷಿಯನ್ಸಿಲಿ ವ್ಯತ್ಯಾಸ ಆಗುತ್ತೆ. ಅಂದ್ರೆ ಇದರ ಎಫಿಷಿಯನ್ಸಿ 18ರಿಂದ 22 ತನಕ ಇರುತ್ತೆ. ಇನ್ನು ಮೊನೋಪರ್ಕ್ ಬೈಫೇಶಿಯಲ್ ಬಗ್ಗೆ ನೋಡೋದಾದ್ರೆ ಇದರ ಎಫಿಷಿಯನ್ಸಿ 18ರಿಂದ 23 ತನಕ ಇರುತ್ತೆ. ಇದು ಮೇಲ್ಭಾಗದಲ್ಲೂ ಅಷ್ಟೇ ಪ್ರೊಡಕ್ಷನ್ ಅನ್ನು ಮಾಡುತ್ತೆ, ಕೆಳಭಾಗದಲ್ಲೂ ಕೂಡ ಅಷ್ಟೇ ಪ್ರೊಡಕ್ಷನ್ ಮಾಡೋದ್ರಿಂದ ಇದರ ಎಫಿಷಿಯನ್ಸಿ ಮಳೆಗಾಲ, ಬೇಸಿಗೆ, ಎಂಥ ಹಿಮ ಕವಿದಂಥ ವಾತಾವರಣ, ಮೋಡ ಮುಸುಕಿದಂಥ ವಾತಾವರಣ ಇದ್ರೂ ಕೂಡ ಇದರ ಪ್ರೊಡಕ್ಷನ್ ನಿರಂತರವಾಗಿದ್ದೇ ಇರುತ್ತೆ.
ಆದರೆ ಮೋಡ ಮುಸುಕಿದಂಥ ಟೈಮಲ್ಲೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಇದು ರಿಫ್ಲೆಕ್ಟ್ ಆಗೋದಿಲ್ಲ. ನೆಕ್ಸ್ಟ್ ಇನ್ನು ಥಿನ್ ಫಿಲ್ಮ್ನ ಬಗ್ಗೆ ನೋಡೋದಾದ್ರೆ ಇದರ ಎಫಿಷಿಯನ್ಸಿ ಒಂದು 17-18ರಿಂದ 21-22ರ ಆಸ್ಪಾಸಿನಲ್ಲಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಥಿನ್ ಫಿಲ್ಮ್ ಆಗಿರೋದ್ರಿಂದ ಇದರಲ್ಲಿ ಭಾರಿ ಏನು ನಾವು ಎಲೆಕ್ಟ್ರಿಸಿಟಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದರಲ್ಲಿ ಎಲೆಕ್ಟ್ರಿಸಿಟಿ ಸ್ವಲ್ಪ ಕಮ್ಮಿನೇ ಪ್ರೊಡ್ಯೂಸ್ ಆಗುತ್ತೆ. ಇನ್ನು ಸಾಧಾರಣವಾಗಿ ಒಂದು ಮನೆಗೆ ಅಂದರೆ 4-5 ರೂಮ್ ಇರುವ ಅಥವಾ 6 ರೂಮ್ ಇರುವಂಥ ಒಂದು ಮನೆಗೆ ಎಷ್ಟು solarpanel ಬೇಕು, ಮನೆಗೆ ಬೇಕಾಗುವಷ್ಟು ಕರೆಂಟನ್ನು ಉತ್ಪಾದನೆ ಮಾಡಬೇಕಾದ್ರೆ ಎಷ್ಟು solarpanel ಬೇಕು ಅಂತ ನೋಡೋದಾದ್ರೆ, ಮೋನೋ ಪರ್ಕ್ ಏನಿದೆ solar panel, monocrystalline mono PERC solar panel ಇದೆ, ಇದನ್ನ 2 ಅಥವಾ 3 ಹಾಕಿದ್ರೆ ನಿಮ್ಮ ಮನೆಗೆ ಆರಾಮವಾಗಿ ಕರೆಂಟ್ ಬರುತ್ತೆ. ಅದರಲ್ಲೂ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಒಂದು 200 ವ್ಯಾಟಿನ 3 ಸೋಲಾರ್ ಪ್ಯಾನಲ್ನ ಹಾಕ್ಸಿದ್ರೆ ಅಂದ್ರೆ 600 ವ್ಯಾಟ್ ಆಗುತ್ತೆ. ಈ 600 ವ್ಯಾಟಿನ ಸೋಲಾರ್ ಪ್ಯಾನಲ್ಗಳನ್ನ ನೀವೇನಾದ್ರೂ monocrystalline solarpanel ನಿಮ್ಮ ಮನೆಗೆ ಹಾಕಿಸ್ತೀರಾ ಅಂದ್ರೆ ನಿಮ್ಮ ಮನೆಗೆ ಅದು ಸಾಕಾಗುತ್ತೆ. ಅದೇ ಒಂದ್ ವೇಳೆ polycrystalline solarpanel ಏನಾದರೂ ಹಾಕಿಸ್ತೀರಾ ಅಂದ್ರೆ ಇದು monocrystalline ಏನು 3 ಸಾಕಾಗುತ್ತೆ, ಅದರ ಬದಲಾಗಿ polycrystalline 4 ಅಥವಾ 5 ಸೋಲಾರ್ ಪ್ಯಾನಲ್ಗಳು ಬೇಕಾಗುತ್ತೆ. ಯಾಕೆಂದ್ರೆ polycrystalline ಬೇಸಿಗೆ ಟೈಮಲ್ಲಿ ಏನೋ ನಿಮಗೆ ಎಲೆಕ್ಟ್ರಿಸಿಟಿಯನ್ನು ಪ್ರೊಡ್ಯೂಸ್ ಮಾಡಿ ಕೊಡುತ್ತೆ, ಆದ್ರೆ what about ಮಳೆಗಾಲ? ಮಳೆಗಾಲ ಟೈಮಲ್ಲಿ ಹೇಗೆ ಹೇಳ್ತೀರಿ, ಅಥವಾ ಮೋಡ ಮುಸುಕಿದಂಥ ಟೈಮಲ್ಲಿ ಹೇಗೆ ಹೇಳ್ತೀರಿ, ಕ್ಲೌಡಿ ವೆದರ್ನಲ್ಲಿ ಹೇಗೆ ಹೇಳೋಕೆ ಸಾಧ್ಯ? ಹಾಗಾಗಿ ಇದು 3 ಹಾಕ್ಸಿದ್ರೆ, monocrystalline 3 ಹಾಕ್ಸಿದ್ರೆ polycrystalline 4 ಹಾಕ್ಬೇಕು ಅಥವಾ 5 ಪ್ಯಾನಲ್ಗಳನ್ನ ಹಾಕಬೇಕಾಗುತ್ತೆ. ಸೊ ಹಾಗಾಗಿ polycrystalline ಎಫಿಷಿಯನ್ಸಿ ಕಮ್ಮಿ ಇರೋದ್ರಿಂದ ಅದು ಜಾಸ್ತಿ ಬೇಕಾಗುತ್ತೆ. ಅಲ್ಲಿಗೆ ರೇಟ್ ಕಮ್ಮಿ ಇರ್ಬೋದು, ಪಾಲಿಕ್ರಿಸ್ಟಲಿನ್ಗೆ ರೇಟ್ ಕಮ್ಮಿ ಇರ್ಬೋದು. ಇಲ್ಲಿ ಎಲೆಕ್ಟ್ರಿಸಿಟಿ ವೈಸಲ್ಲಿ ನೋಡೋಕೆ ಹೋದಾಗ ಪ್ಯಾನಲ್ಗಳು ಜಾಸ್ತಿ ಬೇಕಾಗುತ್ತೆ, ರೇಟ್ ಅಲ್ಲಿಗೆ ಬಂತಲ್ವಾ. ಹಾಗಾಗಿ monocrystalline ಪ್ಯಾನಲ್ಗಳು, ಅದರಲ್ಲೂ ಕೂಡ ಮೋನೋಪರ್ಕ್ ಏನಿದೆ ಅದು ಎಲೆಕ್ಟ್ರಿಸಿಟಿನ ಎಫಿಷಿಯನ್ಸಿ ಜಾಸ್ತಿ ಇರೋದ್ರಿಂದ ಎಲೆಕ್ಟ್ರಿಸಿಟಿನ ಜಾಸ್ತಿನೇ ಉತ್ಪಾದನೆ ಅಂದರೆ ಪ್ರೊಡಕ್ಷನ್ ಮಾಡಿ ಮನೆಗೆ ಕೊಡುತ್ತೆ. ಸಾಧಾರಣವಾಗಿ ಅದೇ 5 ಅಥವಾ 6 ರೂಮ್ ಇರುವಂಥ ಒಂದು ಸಣ್ಣ ಮನೆಗೆ 3 ಪ್ಯಾನಲ್ಗಳು ಬೇಕಾದಷ್ಟು ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಲಾರ್ ಸಿಸ್ಟಮ್ ಅಂದರೆ ಸೋಲಾರ್ ಪ್ಯಾನಲ್ಗಳ ಬಗ್ಗೆ, ಸೋಲಾರ್ ಪ್ಯಾನಲ್ನ ಹೇಗೆ ತಯಾರು ಮಾಡ್ತಾರೆ, ಸೋಲಾರ್ ಪ್ಯಾನಲ್ಗೆ ಬೇಕಾಗುವಂಥ ರಾ ಮೆಟೀರಿಯಲ್ ಏನು, ಕರೆಂಟ್ ಹೇಗೆ ಉತ್ಪಾದನೆ ಆಗುತ್ತೆ, polycrystalline ಅಂದರೆ ಏನು, monocrystalline ಅಂದರೆ ಏನು, ಈ ಮೋನೋ ಪರ್ಕ್ ಅಂದರೆ ಏನು, ಮೋನೋ ಅದ್ರ ಬಗ್ಗೆ ಎಫಿಷಿಯನ್ಸಿ ಅಂದರೆ ಏನು, ಎಲ್ಲವನ್ನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಒಂದು ಐಡಿಯಾ ಬಂದಿರ್ಬೋದು, solarpanel ಅಂದರೆ ಏನು, ಯಾವುದನ್ನು ಹಾಕಿಸ್ಬೇಕು, ಯಾವುದನ್ನು ಹಾಕಿಸಿದ್ರೆ ಎಷ್ಟು ಎಲೆಕ್ಟ್ರಿಸಿಟಿ ಸಿಗುತ್ತೆ, ಅಂದರೆ ಎಷ್ಟು ವ್ಯಾಟ್ ಉತ್ಪಾದನೆ ಆಗುತ್ತೆ ಅನ್ನುವಂಥದ್ದು ನಿಮಗೊಂದು ಐಡಿಯಾ ಸಿಕ್ಕಿರ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ ತಪ್ಪದೆ ಇದನ್ನು ಶೇರ್ ಮಾಡಿ. ಅವರಿಗೂ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ. ಹಾಗಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಡಿಯೋದಲ್ಲಿ.